9902038931, VR Organic Nursery, KR Nagar. ಸೋಮಶೇಖರಣ್ಣವರು ನುಗ್ಗೆ ಮರ ಜೊತೆಗೆ ಗಂಧದ ಮರ ಹಾಕಿದ್ದಾರೆ. ಅದು ನೋಡಿ, ರೈತರಿಗೆ ಅನುಕೂಲ ಆಗುತ್ತೆ. ಮತ್ತು ಬಾಳೆ ಮಧ್ಯದಲ್ಲಿ ಬಾಳೆ ಹಾಕಿದ್ದಾರೆ. ಇದು ನುಗ್ಗೆ ಎಲ್ಲ ಕಟ್ ಮಾಡೋರೆ, ಗಂಧನೂ ಕೂಡ ಹಾಕಿದ್ದಾರೆ ಮತ್ತು ತೆಂಗು ಹಾಕಿದ್ದಾರೆ. ನೋಡಿ. ಇದು ಈ ಥರ ಒಣಗ್ತಾ ಇದೆ, ಗೆದ್ದಲು ಹಿಡಿತಾ ಇದೆ. ಯಾರಿಗಾರು ಮಾಹಿತಿ, ಹೆಚ್ಚಿನ ಮಾಹಿತಿ ಇದ್ದರೆ ದಯವಿಟ್ಟು ತಿಳಿಸ್ಬೋದು. ನೋಡಿ, ಈ ಥರ ಗೆದ್ದಲು ಹಿಡಿತದೆ. ಪಕ್ಕದಲ್ಲಿ ನುಗ್ಗೆ ಎಲ್ಲ ಕಟ್ಟು ಶೇವಿಂಗ್ ಮಾಡಿದ್ದಾರೆ. ಸರ್, ಇದು ಗಂಧ ಹಾಕಿ ಎಷ್ಟು ದಿನ ಆಯ್ತು ಹೇಳಿ ಸರ್ ನಿಮಗೆ?
ಇದು 4 ವರ್ಷ ತುಂಬಿತು.
4 ವರ್ಷ ತುಂಬಿತು. ಇದು ಎಲ್ಲಿ ಮೈಸೂರಿಂದ ತರಿಸಿದ ನೀವು?
ಮೈಸೂರಿಂದ ತರಿಸಿದೆ. ಮೈಸೂರು ಹತ್ರ ಅದು ಯಾವುದೋ ಊರು.
ನುಗ್ಗೆ ಹಾಕಿ ಎಷ್ಟು ದಿನ ಆಯಿತು?
ನುಗ್ಗೆ ಅದ ಗಂಧ ಹಾಕ್ದಾಗಲೇ ಹಾಕೊಂಡಿದ್ದು.
ಹಾಂ, ಆ ಗಂಧ ಹಾಕಿದಾಗ ನುಗ್ಗೆನ ಏನಕ್ಕೆ ಸಜೆಸ್ಟ್ ಮಾಡೋದು ಅಂತ ಏನು ಗೊತ್ತಾ?
ಅದೇ ಇದಕ್ಕೆ ಒಂದು ಇದು ಬೇಕಂತಲ್ಲ ಊಟ ಅದಕ್ಕೆ ಅದು.
ಹಾಂ, ಅಂದರೆ ಅದಕ್ಕೆ ಸಪೋರ್ಟಿವ್ ಊರುಗೋಲು ಅಂತೀವಲ್ಲ ನಾವು, ಹಾಗೆ ಸಪೋರ್ಟಿವ್ ಆಹಾರ, ಸ್ವಂತ ಆಹಾರ ತಯಾರಿಸ್ಕೊಳಕ್ಕಾಗಲ್ಲ ಗಂಧ.
ಹಾಂ, ಅದಕ್ಕೆ ಆಗಲ್ವಂತೆ, ಅದಕ್ಕೆ ತಗೊಳತ್ತಂತೆ.
ಆಗಲ್ಲ, ಇದರಿಂದ ತಗೊಳುತ್ತೆ ಅದು. ಅದಕ್ಕೆ ತೊಗರಿ ಗಿಡ ಅಥವಾ ಅಂತರ ಬೆಳೆ ಏನಾದ್ರು ಸರಿ ಒಂದು ಬೆಳೆ ಮಾಡಲೇಬೇಕು.
ಅದಕ್ಕೋಸ್ಕರ ಇದನ್ನ ನುಗ್ಗೆ ಮತ್ತು ತೊಗರಿ ಮಾಡಲೇಬೇಕಂತಲ್ಲ, ಹಂಗಾಗಿ ಮಾಡಿದ್ದೀವಿ ಇದು.
ಹ್ಞೂ, ಹಂಗಾಗಿ ಇದು 4 ವರ್ಷಕ್ಕೆ ಇಷ್ಟು ಬಂದಿದೆ, ಪ್ರೂನಿಂಗ್ ಮಾಡಿಸ್ಬೇಕಲ್ಲ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಈ ಥರ ಒಂದು ಸಿಂಗಲ್ ಸ್ಟೆಮ್ ಬಂದರೆ ಅನುಕೂಲ. ನೋಡಿ, ಇಲ್ಲಿ ಬಂದಿದೆ, ಇಲ್ಲಿ ಈ ಥರ ಬರಬೇಕಂತ ಈ ಥರ.
ಹಂಗೆ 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 ಬರ್ಬೇಕಾಯ್ತು. ನೋಡಿ, ಇದು ಬಂದದ ಇಲ್ಲಿವರ್ಗ.
ಹಾಂ ಹಾಂ,
ಇದು ಅಡಿಲಿ ಬ್ರಾಂಚಸ್ ಜಾಸ್ತಿ ಆಗ್ಬಿಟ್ಟವು.
ಬ್ರಾಂಚಸ್ ಜಾಸ್ತಿ ಆಗಿದೆ.
ಇದನ್ನು ತೆಗಿಬೇಕು ಅಂತ.
ಸರ್, ಇದಕ್ಕೆ ಪರ್ಮಿಷನ್ ಏನೋ ತಗೊಂಡ್ರಾ?
4 ವರ್ಷದ್ದು ನೋಡಿ, 4 ವರ್ಷದ್ದು ಹೆಚ್ಚು ಕಡಿಮೆ ದಪ್ಪ ಬಂದದ ಬಡ್ಡೆ.
ಹಾಂ, ಒಂದು ಇಷ್ಟಪ್ಪ ಇದೆ. ಇದ್ರದ್ದು ಇದಕ್ಕೆಲ್ಲ ಗೌರ್ಮೆಂಟಿನ ಪರ್ಮಿಷನ್ ಏನು ತಗೊಂಡಿಲ್ಲ, ತಗೊಬಂದು ಹಾಗೆ.
ಇಲ್ಲ, ಏನು ತಗೊಂಡಿಲ್ಲ. ಈಗ RTCಲಿ ಕೂರ್ಸಿಸ್ಬೇಕು ಇದನ್ನ.
ಹಾಂ
ಒಂದು 200 ಸಸಿ ನೆಟ್ಟಿದೆ, ಒಂದು 20 ಸಸಿ ಹೊರ್ಟೋಗವೆ, ಒಂದು 180 ಸಸಿ ಉಳ್ಕೊಂಡವೆ.
ಹ್ಞೂ ಹಾಂ, ಇದನ್ನು ಈಗ RTC ಸೇರಿಸಿ. ಆಮೇಲೆ ಇದಕ್ಕೆ ಈಗ ಮಾಹಿತಿ ಏನಂದರೆ, ನನಗೆ ಗೊತ್ತಿರೋದು, ಈಗ ಇಲಾಖೆಯಿಂದ ಯಾವುದೋ ಚಿಪ್ಪೇನೋ ಕೊಡ್ತಾರಂತೆ.
ಹಾಂ ಹಾಂ, ಅದು ಏನೋ 6 ವರ್ಷ 7 8 ವರ್ಷಕ್ಕೆ ಅಂತಲ್ಲ ಅದು.
ಹಾಂ ಹಾಂ, ಅದು ಚಿಪ್ ಹಾಕಿ ಅದೇನಾದ್ರು ಕಟಿಂಗ್ ಮಾಡಿದ್ರೆ ಅದೆಲ್ಲ ಮೆಸೇಜ್ ಬರೋದು ಇಲಾಖೆಗೆ, ರೈತರಿಗೆಲ್ಲನೂ.
ಹಾಂ ಹಾಂ, ಅದು ನಾನು ಅರಣ್ಯ ಇಲಾಖೆಯವ್ರನ್ನ ಸಂಪರ್ಕ ಮಾಡ್ತೀನಿ.
ಹಾಂ, ಅದು ಮಾಡ್ಕೊಂಡ್ರೆ ತುಂಬ ಅನುಕೂಲ.
ಹ್ಞೂ,
ಇನ್ನು ಎಷ್ಟು ವರ್ಷ ಬಿಡೋಕೆ ಹೇಳಿದ್ದಾರೆ ಇದು?
ಇದೇನು 15 ವರ್ಷಕ್ಕೆ ಅಂತಾರೆ.
ಅಲ್ಲ, ಇದನ್ನು ನುಗ್ಗೆ ಮರ ಕಂಟಿನ್ಯೂ ಇರಲಿ ಅಂತ.
15 ನುಗ್ಗೆ ಮರ ಅದು ಎಲ್ಲಿ ಗಂಟೆ ಇರ್ತದೆ ಅಲ್ಲಿ ಗಂಟೆ ಇರಲಿ, ಅದರಿಂದ ಏನು ನಮ್ಗೆ ಸಮಸ್ಯೆ ಇಲ್ವಲ್ಲ.
ಸಮಸ್ಯೆ ಏನಿಲ್ಲ, ನುಗ್ಗೆಲೂ ಸಂಪಾದನೆ ಬರ್ತದಲ್ಲ ಅದ್ರಲ್ಲೂ.
ಹಾಂ, ಅದು ಸೊಪ್ಪು ಕಾಯಿ ಎಲ್ಲ ಉಪಯೋಗಿಸ್ಕೊತೀವಲ್ಲ.
ಹ್ಞೂ,
1 ಲಕ್ಷ ರೂಪಾಯಿ ಕಾಯಿ ಮಾರಿದ ವಸತಿ.
ಅದ್ರ ಜೊತೆಗೆ ಈಗ 1 ಲಕ್ಷ ರೂಪಾಯಿ ಕಾಯಿ. ಹಾಂ, ಅದ್ರ ಜೊತೆಲಿ ಈಗ ಬಾಳೆ ಹಾಕಿದಿರಿ.
ಹಾಂ, 1 ಲಕ್ಷ ರೂಪಾಯಿ ಆಗಿತ್ತು.
ಹ್ಞೂ
ಹಾಂ, ಈಗ ಬಾಳೆ ನೆಟ್ಟಿದ್ದೀನಿ.
ಹ್ಞೂ, ಇದೆಲ್ಲ ಆಯ್ತದು ನುಗ್ಗೆ ಗಿಡ ಎಲ್ಲ ಕತ್ತರಿಸಿ ಮರನ ಇಲ್ಲಿ ಹಾಕ್ಯಾರೆ.
ಹಾಂ, ಆ ಟ್ರಂಚ್ ತೆಗೆದು ಆ ನುಗ್ಗೆ ಇದೆಲ್ಲನೂ ಬ್ರಾಂಚಸ್ ಎಲ್ಲ ತೆಗೆದು ಟ್ರಂಚ್ ಒಳಕ್ಕೆ ಹಾಕ್ಸಿದ್ದೀನಿ ಗೊಬ್ಬರ ಆಗಲಿ ಅಂತ.
ಹಾಂ, ಗೊಬ್ಬರ ಆಗಲಿ ಅಂತ. ಹ್ಞೂ ಹ್ಞೂ
ಈಗ ಅದನ್ನ ಮಣ್ಣ ಎಳಸ್ತೀನಿ ಮೇಲೆ, ಅದು ಗೆಜ್ಜು ತಿಂದು ಅದು ಗೊಬ್ಬರ ಆಯ್ತದೆ.
ಹಾಂ ಹಾಂ, ಗೊಬ್ಬರ ಆಯ್ತದೆ ಅಂದ್ಬಿಟ್ಟು.
ಹ್ಞೂ, ಹೊರಕ್ಕೆ ಹಾಕ್ತಿದ್ದೆ, ಹೊರಕ್ಕೆ ಹಾಕ್ಸೋದು ಬೇಡ ಅಂದ್ಬಿಟ್ಟು ಈಗ ನಮ್ಮಲ್ಲಿ ಇಲ್ಲಿಗೆ ಹಾಕ್ಕೊಂಡಿದ್ದೀನಿ.
ಸೊ ಹ್ಞೂ, ಹಾಂ, ಡಿಕಂಪೋಸ್ಟ್ ಗೊಬ್ಬರ ಆಗುತ್ತೆ ಒಟ್ಟಿನಲ್ಲಿ.
ಹಾಂ, ನೋಡಿ ಈಗ ಆಲೆ ನೋಡಿ ಚೆನ್ನಾಗಿ ಸಿಗ್ಬೋದು.
ಅದೇ ಬಂದ್ಬಿಟ್ಟು ಚಿಗುರು ಬಿಡ್ತಾ ಇದು ನುಗ್ಗೆ ಗಿಡ. ಅದು ನಾನು ಹೇಳಿನಲ್ಲ ಚಿಗುರ್ತದೆ ಅಂತವ.
ಹಾಂ, ಹ್ಞೂ, ಇಲ್ಲ ಇವತ್ತು ನಿಲ್ಲಿಸ್ತೀನಿ, ಇವತ್ತು ಕೊಡಲ್ಲ ನೀರು.
ಸಾಕು, ಇಷ್ಟು ತೇವಾಂಶ ಇದೆಯಲ್ಲ, ಇಷ್ಟೇ ಸಾಕಾಗುತ್ತೆ, ಏನು ತೊಂದರೆ. ನೀರಿನ ಒಂದು 4-5 ದಿನ ಕಂಟ್ರೋಲ್ ಮಾಡಿಸಿ. ಹಾಂ.